ಈ ಆರೋಗ್ಯಕರ ಬೂದುಗುಂಬಳಕಾಯಿ basundi ಬೇಸಿಗೆಯಲ್ಲಿ ತಂಪು ಮಾಡಿಕೊಂಡು ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಸೇವಿಸಿ, ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಸೇವಿಸಿ. poornashri srushtiಗೆ ಸ್ವಾಗತ. ಇದು ಬೂದುಗುಂಬಳಕಾಯಿ. ನಾನು ಸಿಪ್ಪೆ ತೆಗೆದು ತಿರುಳೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇದು ಸುಮಾರು ಐನೂರೈವತ್ತು ಗ್ರಾಮ್ ಇದೆ. ಇದರಲ್ಲಿ ಈ ಕೆಳಗಡೆ ಸ್ವಲ್ಪ ಗಟ್ಟಿ ಇರೋ ಭಾಗ ಇರುತ್ತಲ್ಲ, ಇದಿಷ್ಟಿಷ್ಟನ್ನ ಉಳಿಸ್ಕೊಂಡು ಇದನ್ನು ಮಾತ್ರ ತುರಿದ್ಬಿಟ್ಟು ಮಾಡೋಣ ಅಂತ. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಇದ್ರ ಜೊತೆಗೆ ಮ್ಯಾಚ್ ಆಗಲ್ಲ, ಸ್ವಲ್ಪ ದಪ್ಪಗೆ ತುರ್ಕೋಬೋದು. ಈಗ ಆ ಗಟ್ಟಿ ಭಾಗ ಎಲ್ಲ ತೆಗೆದು ಇದು ತುರಿದು ಅದ್ರ ರಸನೂ ಎಲ್ಲ ತೆಗೆದ್ಮೇಲೆ ಇಷ್ಟೇ ಇಷ್ಟು ಅಂದರೆ ಐನೂರೈವತ್ತು ಗ್ರಾಮ್ ಇತ್ತಿದ್ದೀಗ ಇನ್ನೂರ ಇಪ್ಪತ್ತೈದು ಗ್ರಾಮ್ ಇದೆ ಹೆಚ್ಚು ಕಮ್ಮಿ. ಇದನ್ನು ನೀರಲ್ಲಿ ಕುದಿಸ್ಕೋಬೇಕು. ನೀರು ಕುದಿಯೋಕೆ ಇಟ್ಟಿದ್ದೀನಿ, ಕುದಿಯೋಕೆ ಬಂದಿದೆ. ಈಗ ಇದನ್ನು ಹಾಕ್ಬಿಟ್ಟು ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ಮತ್ತೆ ಸೋಸ್ಕೋಬೇಕು. ಈಗ ಇದು ಬೆಂದಿದೆ, ಇದನ್ನು ಇದರಲ್ಲಿ ಸೋಸ್ಕೊಳ್ಳೋಣ. ಇದರಲ್ಲಿ ನೀರು ಚೆನ್ನಾಗಿ ಸೋರಬೇಕು. ಅದಕ್ಕೆ ಇದಕ್ಕೆ ಭಾರ ಇಡೋಣ. ಇದು ಒಂದು ಅನ್ನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಭಾರದ್ದೇನಾದರೂ ಇಟ್ಟಿದ್ದೀನಿ. ಹೀಗೆ ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಬಿಡೋಣ. ಹೀಗೆ ನೀರೆಲ್ಲ ಚೆನ್ನಾಗಿ ಸೋರಿರುತ್ತೆ ನೋಡಿ. ಎಲ್ಲ ಸೋಸಿದ ಮೇಲೆ ಇಷ್ಟೇ ಇಷ್ಟ ಆಗಿದೆ. ತೂಕದ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಎಷ್ಟು ಕಮ್ಮಿ ಆಗುತ್ತೆ ಅಂತ ತೋರ್ಸೋಕ್ಕೋಸ್ಕರ ನಾನು ಹೇಳಿದ್ದಷ್ಟೇ. ಈಗ ಇದು ಸುಮಾರು ನೂರ ಎಪ್ಪತ್ತೈದು ಗ್ರಾಮ್ ಇರಬೇಕು, ಎಷ್ಟಾದರೂ ಇರಲಿ. ಇವಾಗ ಇದಕ್ಕೆ ಎಷ್ಟಿದೆಯೋ ಲೋಟದಲ್ಲಿ ಇದು ಅಷ್ಟೇ ಸಕ್ಕರೆ ತೊಗೊಳ್ಳಿ ಫಸ್ಟು. ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಆ ಸಕ್ಕರೆಯಲ್ಲಿ ಅರ್ಧದಷ್ಟು ನೀರನ್ನು ಹಾಕ್ಕೊಂಡು ಒಲೆ ಮೇಲೆ ಕಾಯ್ಸೋಕ್ಕಿಡಿ. ಇವಾಗ ಸಕ್ಕರೆ ನೀರು ಕುದೀತಾ ಇದೆ, ಸಕ್ಕರೆ ಎಲ್ಲ ಕರಗಿದೆ. ಇದಕ್ಕೆ ನಾವು ಸೋಸಿಟ್ಕೊಂಡಿರೋ ಇದನ್ನು ತುರಿನ ಹಾಕ್ಕೊಳ್ಳೋಣ. ಇದು ಒಂದು ಹತ್ತು ನಿಮಿಷ ಸಣ್ಣ ಊರಿನಲ್ಲಿ ಬೇಯಬೇಕು. ಚೆನ್ನಾಗಿ ಹೊಂದಿಸ್ಬಿಟ್ಟು ಹತ್ತು ನಿಮಿಷ ಸಣ್ಣ ಉರಿಲಿ ಬೇಯಕ್ಕೆ ಬಿಡೋಣ. ಈಗ ಮಧ್ಯೆ ಮಧ್ಯೆ ಸ್ವಲ್ಪ ಕೈಯಾಡ್ತಾ ನೋಡ್ಕೋಬೇಕಾಗತ್ತೆ. ಇನ್ನೊಂದೆರಡು ನಿಮಿಷ ಇದೆ ಹತ್ತು ನಿಮಿಷಕ್ಕೆ. ಅದಕ್ಕೆ ಇದು ತುಂಬ ಕಮ್ಮಿ ಇರೋದ್ರಿಂದ ಇದೊಂಚೂರು ಅಂಟಾಗೋಕ್ಕೆ ಶುರುವಾಗಿರುತ್ತೆ, ಆದ್ದರಿಂದ ಇದನ್ನ ಇಲ್ಲಿಗೆ ಒಲೆ ಆರಿಸ್ಬಹುದು. ಇದನ್ನು ಹೀಗೆ ಒಂದು ಮೂರು ನಾಲ್ಕು ಗಂಟೆ ಇಡಬೇಕು, ಅಥವಾ ನಾಳೆವರೆಗೂ ಇಟ್ಟರೂ ಪರವಾಗಿಲ್ಲ. ಸಮಯ ಅಂದರೆ ಇದಿಷ್ಟು ಇವತ್ತು ಮಾಡಿಟ್ಕೊಂಡು ನಾಳೆ ಮಿಕ್ಕಿದ್ದನ್ನು ಮಾಡ್ಕೋಬಹುದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕಂತೇನಿಲ್ಲ, ಈಚೆನೆ ತಣ್ಣಗಾದ್ಮೇಲೆ ಮುಚ್ಚಿಟ್ರೆ ಸಾಕು. ಈ ಪಾಕದಲ್ಲಿ ಬೇಯಿಸಿದ್ದನ್ನು ಕೂಡ ಮತ್ತೆ ಈ ರೀತಿ ಸ್ವಲ್ಪ ಸೋಸ್ಕೋಬೇಕು. ಭಾರ ಏನು ಇಡೋದು ಬೇಡ, ಆದರೆ ಹೀಗೆ ಸೋಸಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ರೆ ಪಾಕ ಎಲ್ಲ ಎಕ್ಸ್ಟ್ರಾ ಪಾಕ ಎಲ್ಲ ಸೋರ್ಕೊಳ್ಳುತ್ತೆ.
ಈಗ ಒಂದು ಅಗಲದ ಪಾತ್ರೆಗೆ ನೀ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸುಮಾರು ಒಂದು ಮುನ್ನೂರು ಗ್ರಾಮು, ಮುನ್ನೂರು ಎಮ್ ಎಲ್ ಅಥವಾ ನಾನ್ನೂರು ಎಮ್ ಎಲ್ ಅಷ್ಟು ಹಾಕ್ಕೋಬೋದು ಧಾರಾಳವಾಗಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ತೊಂದರೆ ಇಲ್ಲ. ಇದು ಸುಮಾರು ನಾನ್ನೂರು ಎಮ್ ಎಲ್ ಹತ್ರ ಹತ್ರ ಇದೆ ಹಾಲು. ಒಲೆ ಒಲೆ ಮೇಲೆ ಕುದಿಯೋಕೆ ಇಟ್ಟಿದ್ದೀನಿ. ಇದು ಕುದೀತಾ ಇರುವಾಗ ಬೇಯಿಸಿದ್ದನ್ನು ಹಾಕೋಣ. ಇದು ಸೋಸಿದ ಪಾಕ ಇಷ್ಟು ಬಂತು. ಇದು ಮೇಲಿಂದು ಸೋಸೋದು ಯಾಕೆ ಅಂದರೆ ಸಕ್ಕರೆ ಜಾಸ್ತಿ ಆಗಿಬಿಡುತ್ತೆ ಅಂತ ಅಷ್ಟೇ. ಈಗ ಹಾಲು ಕುದೀತಾ ಇದೆ, ಅದಕ್ಕೆ ಇದನ್ನು ಬೇಯಿಸ್ಕೊಂಡಿರೋ ಬೂದುಗುಂಬಳಕಾಯಿ ತುರಿಯನ್ನು ಹಾಕಿ ಆವಾಗ ಆವಾಗಲೇ ಕಲಿಸ್ತಾ ನಮಗೆಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಆಗೋವರೆಗೂ ಇದನ್ನು ಕುದಿಸ್ಕೋಬೇಕು. ಸಕ್ಕರೆ ಏನು ಬೇಕಾಗಲ್ಲ, ಹಾಗೂ ಬೇಕಾಗ ಅನಿಸಿದ್ರೆ ಆ ಪಾಕನೇ ಹಾಕ್ಕೋಬೋದು ಬೇಕಿದ್ದರೆ, ಅಥವಾ ಸಕ್ಕರೆನೇ ಬೇಕಿದ್ದರೂ ಹಾಕ್ಕೋಬೋದು, ನಿಮ್ಮಿಷ್ಟ. ರುಚಿಗೆ ಒಂದು ಚಮಚ ಅಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ವಿಭಿನ್ನವಾಗಿ ರುಚಿ ಬರಲಿ ಅಂತ. ಇವಾಗ ಇದಾಗಿದೆ, ಇಷ್ಟಾದರೆ ಸಾಕು. ನಿಮ್ಗಿನ್ನು ಸ್ವಲ್ಪ ಗಟ್ಟಿ ಬೇಕನ್ಸಿದ್ರೆ ಮಾಡ್ಕೋಬಹುದು. ಇದಕ್ಕೆ ಒಂದು ಸ್ವಲ್ಪ ನಾನು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಬಂದಿದ್ದ ಫ್ಲೇವರ್ ಹಾಕ್ಕೋಬಹುದು. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ ತುಪ್ಪದಲ್ಲಿ ಕರೆದು. ಇದು ಈಗ ಸುಮಾರು ಐದು ಜನಕ್ಕೆ ಸರ್ವ್ ಮಾಡಬಹುದು. ಅರ್ಧ ಕೆ ಜಿ ಐದು ಜನಕ್ಕೆ ಆಗುತ್ತೆ ಅಂತ.